ಮಹಾರಾಷ್ಟ್ರದಲ್ಲಿ NDAನಲ್ಲಿ ತಿಕ್ಕಾಟ ಶುರುವಾಗಿದೆ. NDA BJP ನೇತೃತ್ವದ ಮೈತ್ರಿಕೂಟ, INDIA ಅಂದರೆ ಕಾಂಗ್ರೆಸ್ಸನ್ನು ಒಳಗೊಂಡಿರುವ ಮೈತ್ರಿಕೂಟ. NDAನಲ್ಲಿ ಶಿವಸೇನೆ ಏಕನಾಥ್ ಶಿಂಧೆ ಬಣ ಇದೆ, NCP Ajit Pawar ಬಣ ಇದೆ. ನಾನು ಸುಮ್ಮನೆ ತಮಾಷೆಗೊಂದು ಮಾತು ಹೇಳಿದೆ ಇಂಟ್ರಡಕ್ಷನ್ನಲ್ಲಿ. ಕನ್ಯಾ ನೋಡುವಾಗ ಚೆನ್ನಾಗಿತ್ತು, ಹಣ್ಣಿಡುವಾಗ ಚೆನ್ನಾಗಿತ್ತು, ಕೊಡತಗಳ ಮಾತುಕತೆ ನಡೆದಾಗ ಕಿರಿಕಿರಿ ಬಂತು ಅಂತ. ಈ ಉತ್ತರ ಕರ್ನಾಟಕದವ್ರಿಗೆ ಅರ್ಥ ಆಗುತ್ತೆ, ಇಲ್ಲಾಗಿರೋದು ಹಾಗೆ. ಉದ್ಧವ್ ಠಾಕರೆ ಮುಖ್ಯಮಂತ್ರಿ ಆಗಿದ್ದರು, ಸರ್ಕಾರ ನಡೀತಾ ಇತ್ತು, ಕಾಂಗ್ರೆಸ್ NCP ಬೆಂಬಲದ ಸರ್ಕಾರ ನಡ್ಕೊಂಡು ಹೋಗ್ತಾ ಇತ್ತು. 2/3 MLAಗಳನ್ನು ನೋಡ್ಕೊಂಡು ಏಕನಾಥ್ ಶಿಂಧೆ ಬಂದರು. ವಿಪಕ್ಷದಲ್ಲಿದ್ದ BJP ಆಡಳಿತ ಪಕ್ಷವಾಯಿತು, ಏಕನಾಥ್ ಶಿಂಧೆ ಅವರನ್ನೇ ಮುಖ್ಯಮಂತ್ರಿ ಮಾಡಿದ್ರು. ಕಂಫರ್ಟಬಲ್ ಮೆಜಾರಿಟಿ ಇತ್ತು. ಅಜಿತ್ ಪವಾರ್ ನಾನು ಬರ್ತೀನಿ ಅಂದರು. NCPಯ 2/3 MLAಗಳನ್ನು ಅವ್ರು ಕರ್ಕೊಂಡು ಬಂದರು. ಓವರ್ವೆಲ್ಮಿಂಗ್ಲಿ ಮೆಜಾರಿಟಿ ಆಗ್ಬಿಡ್ತು ಅವ್ರದ್ದು. ಬರೋವಾಗೆಲ್ಲ ಚೆನ್ನಾಗಿತ್ತು, ಕೊಡ ಕೊಡ ಪರಿಸ್ಥಿತಿ ಬಂದಿದೆ. ಈಗ ಮೈತ್ರಿ ಆಗಿದೆ, ಸೀಟ್ ಹಂಚಿಕೆ ಮಾಡಬೇಕು. ಸೀಟ್ ಹಂಚಿಕೆಯಲ್ಲಿ ಅಂದರೆ ಈಗ ನವನೀತ್ ರಾಣಾ ಒಬ್ಬ ಆ್ಯಕ್ಟ್ರೆಸ್, ಅವರು ಲಾಸ್ಟ್ ಟೈಮು ಪಕ್ಷೇತರರಾಗಿ ಗೆದ್ದಿದ್ರು, ಅಮರಾವತಿ ಕ್ಷೇತ್ರದಿಂದ ಪಕ್ಷೇತರರಾಗಿ ಗೆದ್ದಿದ್ರು. ಬಟ್ ಐಡಿಯಾಲಜಿ ಪಕ್ಕ BJPದ ಐಡಿಯಾಲಜಿ ಅದು. ಈ ಉದ್ಧವ್ ಠಾಕ್ರೆ ಹಿಂದೂಗಳ ಧಾರ್ಮಿಕ ಭಾವನೆಯ ವಿಷಯದಲ್ಲಿ ಒಂದಷ್ಟು ಎಡವಟ್ಟುಗಳನ್ನು ಮಾಡಿಕೊಂಡಾಗ ಈ ಹನುಮಾನ್ ಚಾಲೀಸ, ನಾವು ಉದ್ಧವ್ ಠಾಕ್ರೆ ಮನೆ ಮುಂದೆ ಹನುಮಾನ್ ಚಾಲೀಸ ಭಜನೆ ಮಾಡ್ತೀವಿ ಅಂತೆಲ್ಲ ಹೋಗಿದ್ರು ನವನೀತ್ ರಾಣಾ, ಕಟ್ಟರ್ ಹಿಂದುತ್ವವಾದಿ. ಬಟ್ ಕಳೆದ ಸಲ ಗೆದ್ದಿದ್ದು ಪಕ್ಷೇತರರಾಗಿ, ನಮ್ಮಲ್ಲಿ ಸುಮಲತಾ ಗೆದ್ದಿದ್ರಲ್ಲ ಹಾಗೆ. ಈ ಸಲ ನವನೀತ್ ರಾಣಾ ಗಂಡ ರವಿ ರಾಣಾ MLA, ಪಕ್ಷೇತರ MLA, ಇವರು ಪಕ್ಷೇತರ ಸಂಸದೆ. ಈ ಸಲ BJPಗೆ ಸೇರಿಸ್ಕೊಂಡು ಟಿಕೆಟ್ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ಅವ್ರಿಗೆ. ಅಮರಾವತಿಯಿಂದ ಪಕ್ಷೇತರರಾಗಿ ಗೆದ್ದಿದ್ರಲ್ಲ, ನೀವೀಗ ಅಮರಾವತಿಯಿಂದ BJP candidate ಅಂದ್ಬಿಟ್ಟಿದ್ದಾರೆ. ಸುಮ್ಮನೆ ಹೋಲಿಕೆಗೆ ಹೇಳ್ತಾ ಇದ್ದೀನಿ ನಾನು. ಈಗ ಸುಮಲತಾ ಅವರು BJPಯನ್ನು ಬೆಂಬಲಿಸಿದ್ರು, BJPಗೆ ಸೇರಿಸ್ಕೊಂಡು JDSನವ್ರ ಜೊತೆ ಮಾತುಕತೆನೇ ಮಾಡದೆ ಏ ಮಂಡ್ಯ ನಿಮಗೆ ಅಂದ್ಬಿಟ್ರೆ ಹೆಂಗಾಗುತ್ತೆ ಕುಮಾರಸ್ವಾಮಿ ಅವರಿಗೆ, ದೇವೇಗೌಡರಿಗೆ? ಹಾಗೆ ಅಲ್ಲಿ ಹಂಗಾಗಿದೆ. ಇಲ್ಲಿ ಹೋಗ್ತು ಬಿಡಿ, ಮಂಡ್ಯ JDSಗೆ ಹೋಗಿದೆ. ಅಲ್ಲಿ ಏಕನಾಥ್ ಶಿಂದೆ ವಾದ ಏನು, ಶಿವಸೇನೆ ತುಂಬ ಕಡಿಮೆ ಅಂತರದಿಂದ ಸೋತಿತ್ತಲ್ಲಿ. ಅಮರಾವತಿಲಿ ನವನೀತ್ ರಾಣಾ ವಿರುದ್ಧ ಭಾಳ ಕಡಿಮೆ ಅಂತರದಿಂದ ಸೋತಿತ್ತು, ನಾವು ಕ್ಯಾಂಡಿಡೇಟ್ ಹಾಕಬೇಕು ಅನ್ಕೊಂಡಿದ್ವಿ, ನೀವು ನಮ್ಮ ಜೊತೆ ಚರ್ಚೆನೇ ಮಾಡದೆ ನವನೀತ್ ರಾಣಾರನ್ನ ಸೇರಿಸ್ಕೊಂಡು ಒಂದು 36,000 ಓಟ್ನಲ್ಲೇನೋ ಗೆದ್ದಿದ್ರು ನವನೀತ್ ರಾಣಾ. ನೀವು ನಮ್ಮ ಜೊತೆ ಮಾತುಕತೆನೇ ಮಾಡದೆ ಅವ್ರನ್ನ ಸೇರಿಸ್ಕೊಂಡು ಅವರೇ ಕ್ಯಾಂಡಿಡೇಟ್ ಅಂತ ಹೆಂಗೆ ಅನೌನ್ಸ್ ಮಾಡಿಬಿಟ್ರಿ ಅಂತ. ಇನ್ನು DCM ಇದಾರಲ್ಲಿ ಅಜಿತ್ ಪವಾರ್.
ಅವರ NCPಗೆ ನಾಸಿಕ್ ಕ್ಷೇತ್ರವನ್ನು ಕೊಡೋದಕ್ಕೆ ಒಪ್ಕೊಂಡ್ಬಿಟ್ಟಿದ್ದಾರೆ. 2014 2019 ಎರಡು ಸಲ ಶಿವಸೇನೆ ಗೆದ್ದಿದೆ ಅಲ್ಲಿ, ಹೇಮಂತ್ ಗೋಡ್ಸೆ ಗೆದ್ದಿದ್ದಾರೆ. ಶಿವಸೇನೆಯ ಸಂಸದರಿರುವ ಕ್ಷೇತ್ರವನ್ನು ನೀವು NCP ಕೊಡೋಕ್ಕೆ ಹೆಂಗೆ ಒಪ್ಕೊಂಡ್ಬಿಟ್ರಿ? ರಾಜ್ಯಸಭಾ ಸಂಸದ ನಾರಾಯಣ ರಾಣಾ ಅವರಿಗೆ ರತ್ನಗಿರಿಯ ಟಿಕೆಟ್ ಫೈನಲ್ ಆಗಿದೆ ಅಂತ ಜೋರು ಚರ್ಚೆ ನಡೀತಾ ಇದೆ. ಲಾಸ್ಟ್ ಟೈಮು ಇಲ್ಲಿ ಶಿವಸೇನೆ ಎದುರು ನಾರಾಯಣ ರಾಣಾ ಸೋತಿದ್ರು. ಅವರಿಗೆ ನೀವು ಟಿಕೆಟ್ ಅನೌನ್ಸ್ ಮಾಡಿಬಿಟ್ರೆ ಹೆಂಗೆ ಅಂತ. 48 ಲೋಕಸಭಾ ಕ್ಷೇತ್ರಗಳು ಬರ್ತವೆ, 15 ನಮಗೆ ಬೇಕು ಅಂತ ಏಕನಾಥ್ ಶಿಂಧೆ ಡಿಮಾಂಡ್ ಇದೆ. ಈ ಸ್ಥಾನ ಹಂಚಿಕೆ ಅಂತ ಬಂದಾಗ ತಿಕ್ಕಾಟ ಶುರುವಾಗಿದೆ. ಅಲ್ಲಿರೋದು ಮಾತುಕತೆ 28 BJPಗೆ, 14 ಏಕನಾಥ್ ಶಿಂಧೆ ಬಣಕ್ಕೆ, 5 NCP Ajit Pawar ಬಣಕ್ಕೆ ಅಂತ. 28, 14, 5 ಅಂತ. ಏಕನಾಥ್ ಶಿಂದೆ ನಮಗೆ 18 ಬೇಕು ಅಂತಿದ್ದಾರೆ, 18 ಬೇಕು ಅಂತಿದ್ದಾರೆ. ಇನ್ನೊಂದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಇದೆ, ಅಠಾವಳೆ, ದಲಿತ್ ಫೇಸ್ ಅದು, ಅವ್ರಿಗೆ ಇನ್ನೊಂದು ಕ್ಷೇತ್ರ ಕೊಡ್ತಾರೆ. ಹೀಗಾಗಿ ತಿಕ್ಕಾಟ ಬಗೆಹರಿಯತ್ತೋ ಮುಂದುವರಿಯತ್ತೋ ಅಸಮಾಧಾನ ಅಂತೂ ಇದೆ. ಈ ಮಧ್ಯದಲ್ಲಿ ರಾಜ್ ಠಾಕ್ರೆ ಒಬ್ಬರು BJP ಜೊತೆ ಕೈ ಜೋಡಿಸೋದಕ್ಕೆ ರೆಡಿಯಾಗಿದ್ದಾರೆ. ಅವ್ರಿಗೂ BJPಯವರು ಒಂದು ಸ್ಥಾನ ಬಿಟ್ಟು ಕೊಡ್ತಾರೆ ಅಂತ ಸುದ್ದಿ. ಉದ್ಧವ್ ಠಾಕ್ರೆ, ರಾಜ್ ಠಾಕ್ರೆ ಫಸ್ಟ್ ಕಸಿನ್ಸ್, ನೆನಪಿರಲಿ, ಫಸ್ಟ್ ಕಸಿನ್ಸ್. ಉದ್ಧವ್ ಠಾಕ್ರೆ ರಾಜ್ ಠಾಕ್ರೆಗೆ ಚಿಕ್ಕಪ್ಪ ಆಗ್ಬೇಕು. ಬಾಳಾ ಸಾಹೇಬ್ ಠಾಕ್ರೆ ಹಿರಿ ಮಗನ ಮಗ, ಅಂದರೆ ಬಾಳಾ ಸಾಹೇಬ್ ಠಾಕ್ರೆ ಮೊಮ್ಮಗ ರಾಜ್ ಠಾಕ್ರೆ, ಚಿಕ್ಕಪ್ಪ ಆಗ್ಬೇಕು ಅವರು. ಅವರು ಮುಂಬೈ ದಕ್ಷಿಣ ಕ್ಷೇತ್ರದಿಂದ ಸ್ಪರ್ಧಿಸುವ ಸಾಧ್ಯತೆ ಇದೆ, ಬಿಟ್ಟು ಕೊಡಬಹುದು ಅವ್ರಿಗೆ. ಅವರು ಕಟ್ಟರ್ ಅಂದರೆ ಕಟ್ಟರ್ ಹಿಂದುತ್ವವಾದಿ, ಅವರು ಹಿಂದುತ್ವವಾದಲ್ಲಿ ಕಾಂಪ್ರಮೈಸೇ ಇಲ್ಲ ಅಂತಾರೆ. MNS Maharashtra Navnirman Sene ಅವರ ಪಕ್ಷ. ಶಿವಸೇನೆಗೂ ಅವ್ರಿಗೂ ಆಗಬರಲಿಲ್ಲ, ಅವ್ರು ಪ್ರತ್ಯೇಕವಾಗಿ ಇನ್ನೊಂದು ಪಕ್ಷ ಸ್ಥಾಪನೆ ಮಾಡಿಕೊಂಡ್ರು. ಒಬ್ಬ MLA ಇದ್ದಾರೆ ಈಗ ಅಲ್ಲಿ ಅವ್ರಿಗೆ. ಒಂದು 6-7% ಏನೋ ಓಟ್ ತಗೋತಾರೆ ಅವರು ಮಹಾರಾಷ್ಟ್ರದಲ್ಲಿ. ಓಟ್ ಶೇರು ಚೆನ್ನಾಗಿದೆ, ಜೊತೆಗೆ ಒಂದು ಕಟ್ಟರ್ ಹಿಂದುತ್ವವಾದಿ ಫೇಸ್ ಬಂದಂಗಾಗತ್ತೆ ಅಂತ. 48ಕ್ಕೆ 48 ಸ್ಥಾನಗಳನ್ನು ಕ್ಲೀನ್ ಸ್ವೀಪ್ ಮಾಡಬೇಕು ಅಂತ BJP ಅವರು ತಯಾರಿಯಲ್ಲಿದ್ದಾರೆ. MNS Raj Thackeray ಬಂದರೆ ಕರ್ಕೊಳ್ಳೋಣ ಅಂತ. ರಾಜ್ ಠಾಕ್ರೆ ಇತ್ತೀಚೆಗೆ ಹೋಗಿ ಅಮಿತ್ ಶಾರನ್ನು ಭೇಟಿಯಾಗಿದ್ದಾರೆ. ಅಮಿತ್ ಶಾರನ್ನ ಭೇಟಿಯಾಗಿ ಮಾತುಕತೆ ಮಾಡಿ ಮುಗಿಸಿದ್ದಾರೆ. ಅವರು NDAಗೆ ಬರೋದು ಹೆಚ್ಚು ಕಡಿಮೆ ಫಿಕ್ಸ್ಡ್, ಫೈನಲ್. ಒಂದು ಸ್ಥಾನವನ್ನು ಅವ್ರಿಗೆ ಬಿಟ್ಟುಕೊಡ್ತಾರೆ. ಅದನ್ನೇನು BJP ತನ್ನ ಪಾಲಿಗೆ ಬಂದಿದ್ರಲ್ಲಿ ಬಿಟ್ಟುಕೊಡತ್ತೋ, ಶಿವಸೇನೆಗೆ ಬಿಟ್ಟುಕೊಡಿ ಅಂತಾರೋ, NCPಗೆ ಬಿಟ್ಟುಕೊಡಿ ಅಂತಾರೋ ಗೊತ್ತಿಲ್ಲ. 2019ರಲ್ಲಿ ದಕ್ಷಿಣ ಮುಂಬೈನಿಂದ ಅರವಿಂದ್ ಸಾವಂತ್ ಗೆದ್ದಿದ್ರು ಶಿವಸೇನೆ. ಈಗ ಆ ಕ್ಷೇತ್ರವನ್ನು ಬಿಟ್ಟುಕೊಡ್ಬೇಕು ಅಂತ ಹೊರಟಿದ್ದಾರೆ. ಇನ್ನೊಂದು ಕಡೆ ಏಕನಾಥ್ ಶಿಂದೆ ಬಣದವರು ಝೂಮ್ನಲ್ಲಿದ್ದಾರೆ. ಇವತ್ತು ಗೋವಿಂದ ಅವರನ್ನ ಜಾಯಿನ್ ಆದರು, ಚಿತ್ರನಟ ಗೋವಿಂದ. ಮುಂಬೈ ವಾಯವ್ಯ ಕ್ಷೇತ್ರದಿಂದ ಗೋವಿಂದರಿಗೆ ಶಿವಸೇನೆ ಟಿಕೆಟ್ ಕೊಡುವ ಸಾಧ್ಯತೆ ಇದೆ.
ಗೋವಿಂದ ರಾಜಕಾರಣವನ್ನು ಪ್ರವೇಶಿಸಿದರು ಅನ್ನೋದಕ್ಕೆ ಬರೋದಿಲ್ಲ, ಇದು ಮರುಪ್ರವೇಶ. 2004ರಿಂದ 2009ರ ತನಕ, ಅಂದರೆ ಮನಮೋಹನ್ ಸಿಂಗ್ ಫಸ್ಟ್ ಟರ್ಮಿಗೇನು ಪ್ರೈಮ್ ಮಿನಿಸ್ಟರ್ ಆಗಿರ್ತಾರಲ್ಲ, ಆವಾಗ ಗೋವಿಂದ MP ಇದ್ರು. ಈಗ ಅವಾಗ ಕಾಂಗ್ರೆಸ್ MP ಆಗಿದ್ದರು, ಈಗ ಏಕನಾಥ್ ಶಿಂದೆ ಗಾಳ ಹಾಕಿದ್ದಾರೆ. ನಿನ್ನೆ ಕೃಷ್ಣ ಹೆಗಡೆ, ಏಕನಾಥ್ ಶಿಂದೆ ಅವರ ಆಪ್ತ, ಅವರು ಗೋವಿಂದರಿಗೂ ಮಾತುಕತೆಯಾಯಿತು. ಬಂದು ಏಕನಾಥ್ ಶಿಂದೆ ಅವರನ್ನು ಭೇಟಿ ಮಾಡಿದ್ರು ಗೋವಿಂದ, ಮತ್ತು ಅನೌನ್ಸ್ ಮಾಡಿದ್ರು. ಟಿಕೆಟ್ ಕೊಡೋದು ಅದೆಲ್ಲ ಚರ್ಚೆಗೆ ಬಂದಿಲ್ಲ. ಬಟ್ ಹೊರಗಡೆ ರಾಜಕೀಯ ಪರಿಣಿತರು ಹೇಳೋದು ಮುಂಬೈ ವಾಯವ್ಯ ಕ್ಷೇತ್ರದಿಂದ ಶಿವಸೇನೆಯ ಸಂಸದರಾಗ್ತಾರೆ ಇವರು ಅಂತ. ಈಗ ಗಜಾನನ್ ಕೀರ್ತಿಕರ್ ಹಾಲಿ ಸಂಸದರಲ್ಲಿ, ಗಜಾನನ್ ಕೀರ್ತಿಕರ್ ಶಿಂದೆ ಬಣದಲ್ಲಿದ್ದಾರೆ, ಏಕನಾಥ್ ಶಿಂದೆ ಬಣ. ಅವರ ಮಗ ಅಮೋಲ್ ಕೀರ್ತಿಕರ್ ಉದ್ಧವ್ ಠಾಕ್ರೆ ಬಣದಲ್ಲಿದ್ದಾರೆ. ನಿನ್ನೆ ಉದ್ಧವ್ ಠಾಕ್ರೆ ಬಣದವರು ಅಮೋಲ್ ಕೀರ್ತಿಕರ್ಗೆ ಟಿಕೆಟ್ ಘೋಷಣೆ ಮಾಡಿದ್ದಾರೆ. ಅಮೋಲ್ ಕೀರ್ತಿಕರ್ ವಿರುದ್ಧ ಈಗ ಗೋವಿಂದ ಕ್ಯಾಂಡಿಡೇಟ್ ಆಗುವ ಸಾಧ್ಯತೆ ಇದೆ. 2004ರಲ್ಲಿ ಇವರು ಗೆದ್ದಿದ್ದು BJPಯ ರಾಮ್ ನಾಯಕ್ ವಿರುದ್ಧ. ರಾಮ್ ನಾಯಕ್ ಸತತವಾಗಿ 5 ಸಲ ಗೆದ್ದಿದ್ರಲ್ಲಿ, ಸತತವಾಗಿ 5 ಸಲ ಗೆದ್ದು ಸೋಲಿಲ್ಲದ ಸರದಾರ ಅನ್ನಿಸಿಕೊಂಡಿದ್ದ ರಾಮ್ ನಾಯಕ್ ವಿರುದ್ಧ ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ಗೋವಿಂದ ಗೆದ್ದಿದ್ರು. 2004ರಿಂದ 2009ರ ತನಕ ಮುಂಬೈ ಉತ್ತರ ಕ್ಷೇತ್ರದ ಸಂಸದರಾಗಿದ್ದರು. 2009ರ ನಂತರ ಅದೇನು ಅನ್ನಿಸ್ತೇನೋ ಪಾಲಿಟಿಕ್ಸ್ನಿಂದ ದೂರ ಆದರು. ಈಗ ಮತ್ತೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಗೋವಿಂದ ಅರುಣ್ ಅಹುಜಾ ಪೂರ್ತಿ ಹೆಸರು. ಒಬ್ಬ ಡಿಸೆಂಟ್ ನಟ, 165 ಸಿನಿಮಾದಲ್ಲೇನೋ ಮಾಡಿದ್ದಾರೆ. ಮೂಲತಃ ಪಂಜಾಬ್ನವರು, ಕರ್ಮಭೂಮಿ ಮಹಾರಾಷ್ಟ್ರ. ಶಿವಸೇನೆಯನ್ನು ಜಾಯ್ನ್ ಆದ ನಂತರ ಏನು ಹೇಳಿದ್ರೆ ಕೇಳಿಸ್ಕೊಳ್ಳಿ.
शिंदे साहेबांचं धन्यवाद देतो. मला असं वाटतं की देवापासून मिळालेलीच कृपा आहे व प्रेरणा आहे. या 14 वर्षाच्या वनवासानंतर सुरुवात रामराज्य आदरणीय एकनाथ साहेबांच्या कृपेनं आज मी पुन्हा या पक्षात आलोय. शिंदे साहेबांचं धन्यवाद देतो. मला असं वाटतं की देवापासून मिळालेलीच कृपा आहे व प्रेरणा.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.